Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸದನದಲ್ಲಿ ಒಳ ಮೀಸಲಾತಿ ಮಸೂದೆ ಕುರಿತು ಚರ್ಚೆ ನಡೆಯುವಂಥ ಸಂದರ್ಭದಲ್ಲಿ ದಲಿತರಿಗೆ ಮೀಸಲಾತಿ ಹೆಚ್ಚಿಸಿದ್ದು BJP ಸರ್ಕಾರ. ಶೇಕಡ ಹದಿನೈದರಿಂದ ಹದಿನೇಳಕ್ಕೆ ಏರಿಕೆ ಮಾಡಿದ್ದು BJP. ಸದನದಲ್ಲಿ BJP ಶಾಸಕ ಅರವಿಂದ್ ಬೆಲ್ಲದ್ ಇದನ್ನು ಪ್ರಸ್ತಾಪ ಮಾಡ್ತಾರೆ. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯರು ಕೂಡ ಗರಂ ಆಗ್ತಾರೆ. ಸಿದ್ದರಾಮಯ್ಯ ಮೀಸಲಾತಿ ಏರಿಕೆಯನ್ನು ವಿರೋಧಿಸಿದ್ರು ಆ ಸಂದರ್ಭದಲ್ಲಿ ಅಂತ ಶಾಸಕ ಅರವಿಂದ್ ಬೆಲ್ಲದವರ ಮಾತಿಗೆ ಸಿಎಂ ಗರಂ ಆದ್ರು. ಹಾಗಾದರೆ ಸಿಎಂ ಏನ್ ಮಾತನಾಡಿದ್ರು ಕೇಳೋಣ ಬನ್ನಿ.
ಹದಿನೇಳು ಪರ್ಸೆಂಟ್ ಆದಾಗ ಹದಿನೇಳು ಪರ್ಸೆಂಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವಾಗ ಸಿದ್ದರಾಮಯ್ಯನವರು ಹೇಳಿದ್ರು. ಅದು ರೆಕಾರ್ಡ್ ಕೂಡ ನಾನು ನಿಮ್ಗೆ ತಂದು ಕೊಡ್ತೇನೆ.
ಎಲ್ಲಿ ಎಲ್ಲಪ್ಪ
ರೆಕಾರ್ಡ್ ಕೊಡ್ತೇನೆ ಸರ್.
ರೆಕಾರ್ಡ್ ಕೊಡ್ರಿ ಈಗ. ಈಗ ಹೇಳಿದಾಗ ಕೊಡ್ರಿ. ಸುಮ್ನೆ
ಅಲ್ಲ ನೋಡಿ,
ರಾಂಗ್ ಮೆಸೇಜ್ ಎಲ್ಲ ಹೋಗ್ತದೆ. Don't talk don't talk like this.
Sir, ನಾ ರೆಕಾರ್ಡ್ ಕೊಡ್ತೇನೆ ತಮಗೆ.
ಎಲ್ರಿ ಹೇಳಿದೀನಿ, ಎಲ್ರಿ ಹೇಳಿದೀನಿ.
ರೆಕಾರ್ಡ್ ಇಟ್ಕೊಂಡು ಮಾತಾಡ್ರಿ.
ನಾನು ನೋಡಿ, ಮಾನ್ಯ ಮಾನ್ಯ ಸಭಾಪತಿ ಅವರೇ, ಮಾನ್ಯ ಸಭಾಧ್ಯಕ್ಷರೇ,
ಅವಕಾಶ ಕೊಡಿ ಸರ್. ಎಲ್ಲಾ ಹೇಳಿಕೆಗಳು ದಾಖಲೆ ಕೊಟ್ಟೆ ಮಾತಾಡಿದ್ದಾರೆ.
ನಾನು ಎಲ್ಲೂ ಹೇಳಿಲ್ಲ. ನಾನು ಮೀಸಲಾತಿ ಪರವಾಗಿರ್ತಕ್ಕಂಥ ಯಾವಾಗಲೂ.
ನಾನು ಇದು ದಾಖಲೆಯನ್ನು ಕಳಿಸ್ಕೊಡ್ತೇನೆ.
ಎರಡ್ ಸಾವಿರದ ಎಂಟರಿಂದ
ಕೊಡ್ತಾರೆ ಸರ್. ನೀವು ಇಷ್ಟು ಎದುರಿಸ್ಬಿಟ್ರೆ ಹೆಂಗೆ?
ಜ್ಞಾನೇಂದ್ರ,
ಕಳಿಸ್ಕೊಡ್ತೇನೆ.
ಜ್ಞಾನೇಂದ್ರ, ಅಲ್ಲ,
ಸರಿ ಇಲ್ಲ, ನಿಮಿಷ.
ಆರಗ ಜ್ಞಾನೇಂದ್ರ ಕೂತ್ಕೊಳ್ಳಿ. ಆರಗ ಜನ ಕೂತ್ರೆ ಬಿಲ್ಲಲ್ಲಿ ಮಾತಾಡ್ತಾರೆ.
ಕೂತ್- ಕೂತಿರ್ಬೇಕಾ?
ನೋಡಿ, ಇಲ್ಲ.
ಇಲ್ಲ ಸರ್,
ಆರಗ ಜನ ನೋಡಿ, ಬೆಲ್ಲದವ್ರೆ.
ಆದ್ರೆ ನಾನೀಗ ಸ್ವಾಗತ ಮಾಡ್ತೇನೆ. ಮುಖ್ಯಮಂತ್ರಿಗಳು ಈ ಬಿಲ್ ಅನ್ನು ತೆಗೆದುಕೊಂಡು ಬಂದಿದ್ದಾರೆ.
Wait, wait.
ನಾನು ಈಲ್ಡ್ ಆಗ್ತಾ ಇಲ್ಲ, ನಾ ಈಲ್ಡ್ ಆಗ್ತಾ ಇಲ್ಲ.
ಇಂಥ ಆರೋಪ
ನಾ ಮುಖ್ಯಮಂತ್ರಿಗಳು ಈಲ್ಡ್ ಆಗಿದ್ದೆ, ಇವ್ರು ಈಲ್ಡ್ ಆಗಿಲ್ಲ.
ಏನ್ ಸಂದೇಶ ಹೋಗುತ್ತೆ?
ನಾನು ಈಲ್ಡ್ ಆಗಿಲ್ಲ, ನೀವು
you have to yield.
ಆಯ್ತು, ಅದು ಈಗ take out the record ಹೇಳಿದ್ರಲ್ಲ, C M has clarified.
ರೆಕಾರ್ಡ್ ಕೊಡ್ತೀನಿ ಅಂದ್ರು. ಅಂತ
ಮುಖ್ಯಮಂತ್ರಿ ಸೂಕ್ತ ಉತ್ತರ ಕೊಟ್ಟಿದ್ದಾರೆ.
ನಾವು ಈಲ್ಡ್ ಆಗಿಲ್ಲ.
ಅವ್ರೇನ್ ಹೇಳಿದ್ರು? ನಾನ್ ರೆಕಾರ್ಡ್ ಆಮೇಲೆ ಕಳಿಸ್ತೀನಿ.
ನಮ್ಮ ಸರ್ಕಾರ ಏನು
ಆಯ್ತು, ಮುಗೀತಲ್ಲ, ಅದಕ್ಕೆ ಉತ್ತರ
ಮಾಡಿತ್ತು.
ಜವಾಬ್ದಾರಿ ಉಪ
ಉತ್ತರ ಅವ್ರು ಕೊಟ್ಟಿದ್ದಾರೆ.
ಹೆಚ್ಚು ಮಾಡಿತ್ತು.
ಕೊಟ್ಟಿದ್ದಾರೆ ಮುಖ್ಯಮಂತ್ರಿ.
ನೀವು ಅವಾಗ
ಅದನ್ನ ಹೇಳಿದ್ದಾರೆ, ಅದನ್ನ ಹೇಳಿದ್ರು. ಮತ್ತೆ ಮತ್ತೆ
ನೀವು ಮಾತಾಡಿ, ನಾವು ಆಮೇಲೆ ಕಳಿಸ್ಕೊಡ್ತೀವಿ ಅಂದ್ರೆ ಏನ್ ಬೇಕಾದ್ರೂ ಮಾತಾಡ್ಬೋದು ಸದನದಲ್ಲಿ ಅಧ್ಯಕ್ಷರೇ.
ಆಯ್ತು.
Is that right?
ಹದಿನೇಳು ಪರ್ಸೆಂಟ್ ಇವತ್ತು ಅವ್ರು ಒಪ್ಕೊಂಡು ಅದ್ರ ಪ್ರಕಾರ ಏನ್ ಮಾಡ್ತಿದ್ದಾರೆ, ನಾ ಸ್ವಾಗತ ಮಾಡ್ತೇನೆ.
ನೀವು ಅಧ್ಯಕ್ಷ, ನೀವು ಬಿಲ್ ಮೇಲೆ ಮಾತಾಡಕ್ಕೆ ಹೇಳಿ, ಅವ್ರು ಭಾಷಣ ಮಾಡಕ್ ಬಿಟ್ಟಿದ್ರಲ್ಲ ನೀವು.
ಓಕೆ.
ಈ ಸ- ಈ ಬಿಲ್ಲನ್ನ ಹದಿನೇಳು ಪರ್ಸೆಂಟ್
ಅವ್ರಿಗೆ ಭಾಷಣ ಮಾಡಕ್ ಬಿಟ್ಟಿದ್ರೆ ಬಿಲ್ ಮೇಲೆ ಮಾತಾಡಿ. ಅವ್ರು ಭಾಷಣ ಮಾಡ್ತಾವ್ರೆ.
ನೋಡಿ, ಬಿಲ್
ಹದಿನೇಳು ಪರ್ಸೆಂಟ್ ಪ್ರಕಾರ ನಾವು ಸರ್ಕಾರ ಏನ್ ನಾವು ಡಿಸಿಷನ್ ತೆಗೆದುಕೊಂಡಿದ್ದೀವಿ, ಅದ್ರ ಪ್ರಕಾರ ಏನು ಬಿಲ್ ಅನ್ನು ಮಾಡಿದಾರೆ ಅದನ್ನ ನಾವು ಸ್ವಾಗತ ಮಾಡ್ತೇನೆ.
ಓಕೆ.
ನಾವು ಬಿಲ್ ಅನ್ನ ಪ್ರೆಸೆಂಟ್ ಮಾಡಿದಾಗ ಒಳ ಮೀಸಲಾತಿಯನ್ನು ನಮ್ಮ ಸರ್ಕಾರ ಕೊಟ್ಟಾಗ ಸರ್, ನೀವು ಮಾತಾಡೋದು ಕೇಳಾಕ್ ಕೊಡ್ಲಿಲ್ಲ ಅಂದ್ರೆ ನನಗೆ ಅಲ್ಲ, ನೀವು ರೆಕಾರ್ಡ್ ಏನ್ ನಾ ಮಾತಾಡಕ್ ಎಲ್ಲದಕ್ಕೂ ನಡು ಮಾತಾಡಕತ್ರ.
ಈ ಬಿಲ್ ಏನ್ ಮಾತಾಡ್ತೀರಿ ನೀವು? ಹಾಗೆಲ್ಲ ನಮ್ ಈಗ ಈ-
ಒಂದ್ ನಿಮಿಷ ಫ್ಲೋ ಕಟ್ ಮಾಡ್ಬೇಡ್ರಿ, ದಯಮಾಡಿ ಮಾತಾಡಕ್ ಅವಕಾಶ ಕೊಡ್ರಿ.
ಈ ಬಿಲ್ ಅಲ್ಲಿ ಏನ್ ಪ್ರಾಬ್ಲಮ್ ಇದೆ ಹೇಳಿ.
ಈ ಬಿಲ್ ಆ ಬಿಲ್ಲಿಗೂ ಈ ಬಿಲ್ ಕನೆಕ್ಟೆಡ್ ಇದೆ, ಅದಕ್ಕೆ ಹೇಳ್ತಾ ಇದ್ದೇನೆ.
Okay.
ಇದು ಸಾವಿರಾರು ವರ್ಷಗಳ ಇತಿಹಾಸ, ಇವ್ ಒಂದಕ್ಕೊಂದು ಕನೆಕ್ಷನ್ ಅದ.